ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮಗೆ ಮೊದಲೇ ಹೇಳಿರೋ ಪ್ರಕಾರ ಫೈನಲಿ ಆಪ್ರೇಷನ್ ಡೇಟ್ ಬಂತು. ನಮ್ಮಪ್ಪ ಆಲ್ರೆಡಿ ಟೂ ಡೇಸ್ ಬ್ಯಾಕೇ ಅಡ್ಮಿಟ್ ಆಗಿದ್ದಾರೆ ಹಾಸ್ಪಿಟಲ್ಗೆ. ಅಲ್ಲಿ ಅಕ್ಕ ತಮ್ಮ ಇಬ್ಬರು ನೋಡ್ಕೊತಿದ್ದಾರೆ. ನನಗಿವತ್ತು ಬೆಳಿಗ್ಗೆ ಹಾಸ್ಪಿಟಲಿಂದ ಕಾಲ್ ಬಂತು, ನೀವು ಅಡ್ಮಿಟ್ ಆಗಬೇಕು ಸರ್ ಅಂತ ಹೇಳಿದ್ರು. ಸೊ ನಾನು ಅದನ್ನು ಅಮ್ಮಗೆ ಇನ್ಫಾರ್ಮ್ ಮಾಡಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಒಳ್ಳೆ ಟೈಮ್ ನೋಡಿಕೊಂಡು ಮನೆಯಿಂದ ಸ್ಟಾರ್ಟ್ ಆದ್ವಿ. ಆನ್ the way ಹೋಗ್ತಾ ಹೋಗ್ತಾ ಆಪ್ರೇಷನ್ ಬಗ್ಗೆ ಡಿಸ್ಕಸ್ ಮಾಡಿಕೊಂಡು, ಆಪ್ರೇಷನ್ ಆದಮೇಲೆ ಹೇಗಿರಬೇಕು, ಸಕ್ಸಸ್ ರೇಟ್ ಏನು, ಇದನ್ನೆಲ್ಲ ಡಿಸ್ಕಸ್ ಮಾಡಿಕೊಂಡು ಅಮ್ಮಗೆ ಧೈರ್ಯ ಹೇಳ್ಕೊಂಡು ನನಗೂ ಧೈರ್ಯ ತೊಗೊಂಡು ಸ್ಟಾರ್ಟ್ ಆದ. ಫೈನಲಿ ಹಾಸ್ಪಿಟಲ್ಗೆ ರೀಚ್ ಆದ್ವಿ. ನನ್ನ ಕಾರ್ನ ಪಾರ್ಕ್ ಮಾಡಿಬಿಟ್ಟು ಅಮ್ಮನ ಡ್ಯಾಡಿ ಹತ್ರ ಕಳಿಸಿ ನಾನು ಅಕ್ಕ ಇಬ್ಬರು ಅಡ್ಮಿಷನ್ ಪ್ರೊಸೆಸ್ ಪ್ರೊಸೀಜರ್ ಏನೇನಿದೆ ಅದನ್ನೆಲ್ಲನೂ ನಂದು ಮುಗಿಸ್ಕೊಂಡ್ರಿ. ಅದನ್ನು ಮುಗಿಸ್ಕೊಂಡಾದಮೇಲೆ ಅಮೌಂಟೆಲ್ಲ ಪೇ ಮಾಡಿ ನನಗೆ ಒಂದು ವಾರ್ಡ್ ಕೊಟ್ಟರು. ಆ ವಾರ್ಡ್ ನೋಡೋದಕ್ಕಂತೂ ತುಂಬ ಬ್ಯೂಟಿಫುಲ್ ಆಗಿತ್ತು. ಆ್ಯಂಡ್ ಹೈಜೀನ್ ಮೇಂಟೈನ್ ಮಾಡಿದರು, ಕ್ಲೀನ್ನೆಸ್ ಇತ್ತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಸ್ಪಿಟಲ್ ವಾರ್ಡು ಅಂತ ಹೇಳೋದು ಕೂಡ ಅನಿಸಲ್ಲ, ಆ ಥರ ಮೇಂಟೈನ್ ಮಾಡಿದರು. ಎವ್ರಿ ಡೇ ಟೂ ಟೈಮ್ಸ್ ಬಂದು ಕ್ಲೀನ್ ಮಾಡಿಬಿಟ್ಟು ಪ್ರಾಪರಾಗಿ ಎಲ್ಲ ಅಲೈನ್ ಮಾಡಿ ಹೋಗ್ತಿದ್ರು. ನನಗೆ ಬಂದು ನರ್ಸ್ ಇನ್ಫಾರ್ಮ್ ಮಾಡಿದ್ರು, ಲೈಕ್ ಫೇಸ್ ಹೇರ್ ಮತ್ತು ಬಾಡಿ ಹೇರ್ ಎಲ್ಲ ರಿಮೂವ್ ಮಾಡ್ತಾರೆ ಅಂತ. ಸೊ ನಾನು ಫೋಟೋಸ್ ತೊಗೊಂಡು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಸ್ಟೊಮಕ್ದು ಹೇಗೆ ಕಾಣಿಸ್ತಿದೆ ಈಗ ಅಂತ. ಅದನ್ನೆಲ್ಲ ತೊಗೊಂಡು ಆದಮೇಲೆ ನನಗೆ ಸ್ವಲ್ಪ ಕ್ರೇವಿಂಗ್ ಸ್ಟಾರ್ಟ್ ಆಯಿತು, ಕೆ ಎಫ್ ಸಿ ತಿನ್ನಬೇಕು ಅಂತ. ನನಗೆ ಕೆ ಎಫ್ ಸಿದಲ್ಲಿ ವಿಂಗ್ಸ್ ತುಂಬ ಇಷ್ಟ. ಸೊ ಅಲ್ಲೇ ಪರ್ಮಿಷನ್ ತೊಗೊಂಡು ವಾರ್ಡಲ್ಲೇ ತಿಂದೆ, ಆಚೆ ಹೋಗಿಲ್ಲ ಒನ್ ಟೈಮ್ ರಿಜಿಸ್ಟರ್ ಆದಮೇಲೆ. ಹಾಸ್ಪಿಟಲ್ ಕ್ಲಾತ್ಸ್ ಕೊಟ್ಟರು, ಇದೇ ವೇರ್ ಮಾಡಬೇಕಂತ ಅಡ್ಮಿಷನ್ ಆದಮೇಲೆ. ಸೊ ಅದನ್ನು ವೇರ್ ಮಾಡಿ ಹೇಗೆ ಕಾಣಿಸ್ತಿದ್ದೀನಿ ಅಂತ ಫೋಟೋಸ್ ತೊಗೊಂಡೆ. ತೊಗೊಂಡಾದಮೇಲೆ ಟೆನ್ ಮಿನಿಟ್ಸ್ ಬಿಟ್ಟು ಬರ್ತೀರಿ, ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡ್ತೀರಿ ಆ್ಯಂಡ್ ಬಿ ಪಿ ಎಲ್ಲ ಚೆಕ್ ಮಾಡ್ತೀರಿ ಅಂತ ಹೇಳಿದ್ರು. ಸೊ ಆ ಟಿಲ್ that ನಾವು ನಾನು ಅಕ್ಕ ಎಲ್ಲ ಡಿಸ್ಕಸ್ ಮಾಡಿಕೊಂಡು ತಮ್ಮ ಎಲ್ಲನೂ ಕಾರ್ಟೂನ್ ನೋಡ್ಕೊಂಡು ಮೈಂಡ್ ರಿಫ್ರೆಶ್ ಮಾಡ್ಕೊತಾ ಇದ್ರಿ. ಯಾಕೆಂದರೆ ತುಂಬ ನರ್ವಸ್ ಆಗಿತ್ತು, ಹೇಗಿರುತ್ತೆ ಇದೆಲ್ಲನೂ ಫಸ್ಟ್ ಟೈಮ್ ಲೈಫಲ್ಲಿ ನಾವು ಫೇಸ್ ಮಾಡ್ತಾ ಇರೋದು. ಸೊ ಕಾರ್ಟೂನ್ ನೋಡಿದ್ರೆ ಸ್ವಲ್ಪ ರಿಫ್ರೆಶ್ ಆಗುತ್ತೆ ಅಂತ ನೋಡ್ತಿದ್ರಿ. ಅದಾದಮೇಲೆ ನರ್ಸ್ ಬಂದುಬಿಟ್ಟು ಕೈ ಮೇಲೆಲ್ಲ ಮಾರ್ಕ್ಸ್ ಮಾಡಿ ಬಿ ಪಿ ಎಲ್ಲನೂ ಕರೆಕ್ಟಾಗಿ ಇದೆಯಾ ಇಲ್ಲ ಅಂತೆಲ್ಲ ಚೆಕ್ ಮಾಡಿದ್ರು. ಚೆಕ್ ಮಾಡಿ ಆಪ್ರೇಷನ್ಗಿಂತ ಮುಂಚೆನೇ ಆ್ಯಂಟಿಬಯೋಟಿಕ್ಸ್ ಕೊಡಬೇಕು ಅಂತ ಹೇಳಿದ್ರು. ಸೊ ಆ ಪ್ರೊಸೀಜರೆಲ್ಲ ಸ್ಟಾರ್ಟ್ ಮಾಡಿ ಆ್ಯಂಟಿಬಯೋಟಿಕ್ಸ್ ಕೊಟ್ಟರು. ಆ್ಯಂಡ್ ಫ್ಯೂ ಸಿಗ್ನೇಚರ್ಸ್ ಪೆಂಡಿಂಗ್ ಇತ್ತು ಅಂತ ಹೇಳಿಬಿಟ್ಟು ಡಾಕ್ಯುಮೆಂಟ್ಸ್ ಕೊಟ್ಟರು. ಅದನ್ನೆಲ್ಲ ನೋಡಿಬಿಟ್ಟು ಸಿಗ್ನೇಚರ್ ಮಾಡಿಕೊಟ್ಟೆ. ಮಾಡಾದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡ್ತಿದ್ದೆ. ಅದಾದಮೇಲೆ ನರ್ಸ್ ಬಂದುಬಿಟ್ಟು ನನಗೆ ಸ್ಪೈರೋಮೀಟರ್ ಕೊಟ್ಟರು. ಆ ಸ್ಪೈರೋಮೀಟರ್ನ every hour ten times use ಮಾಡಿ ಅಂತ ಹೇಳಿದ್ರು. ಈ ಸ್ಪೈರೋಮೀಟರ್ ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ರೆಸ್ಪಿರೇಟರಿ ಸಿಸ್ಟಮ್ನ ಮಾನಿಟರ್ ಮಾಡೋದಕ್ಕೆ, ನಿಮ್ಮ ಲಂಗ್ಸ್ ಹೆಲ್ತ್ ಹೇಗಿದೆ ಅಂತ ಚೆಕ್ ಮಾಡುತ್ತೆ. ಈ ಬ್ಲೂ, ಯೆಲ್ಲೋ ಮತ್ತು ಗ್ರೀನ್ ಬಾಲ್ಸ್ ಏನಿದೆ ಅದು ನೀವು ಇನ್ಹೇಲ್ ಮಾಡಿದಾಗ ತ್ರೀ ಬಾಲ್ಸ್ ಕೂಡ ಮೇಲೆ ಹೋಗ್ತಿದೆ ಅಂತ ಹೇಳಿದಾಗ ನಿಮ್ಮ ಲಂಗ್ಸ್ ಹೆಲ್ತ್ ಪ್ರಾಪರಾಗಿದೆ ಅಂತ ಅರ್ಥ. ಇದು ಆಲ್ಮೋಸ್ಟ್ ಎಲ್ಲ ಸರ್ಜರಿಗಿಂತ ಮುಂಚೆ ಯೂಸ್ ಮಾಡೋದಕ್ಕೆ ಹೇಳ್ತಾರೆ. ಅದಾದಮೇಲೆ ಕುತ್ಕೊಂಡು ಲವ್ ಮಾಕ್ಟೈಲ್ ಮೂವಿ ಬರ್ತಾಯಿತ್ತು. ಸೊ ನಾನು ನಮ್ಮ ಅಕ್ಕ ನೋಡ್ತಾ ಇದ್ರಿ. ನೋಡಾದಮೇಲೆ ನಾ ಒಂದು ಪರ್ಸನ್ ಬಂದುಬಿಟ್ಟು ಫೇಸ್ ಹೇರು ಮತ್ತು ಬಾಡಿ ಎಲ್ಲನೂ ರಿಮೂವ್ ಮಾಡೋಕ್ಕೆ ಬಂದರು. ಅದು ರಿಮೂವ್ ಮಾಡಾದಮೇಲೆ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ನೋಡಿ.
ನಾನು ತುಂಬ ಇಯರ್ಸ್ ಆಗಿತ್ತು ನನ್ನ ಫೇಸ್ ಹೇರ್ ಎಲ್ಲನೂ ರಿಮೂವ್ ಮಾಡಿ. ಸೊ ಕಾಮಿಡಿಯಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಅಕ್ಕ, ನನ್ನ ತಮ್ಮ ಎಲ್ಲ ಫೋಟೋಸ್ ತೊಗೊಂಡ್ರಿ. ಅದು ತೊಗೊಂಡಾದ್ಮೇಲೆ ನರ್ಸ್ ಬಂದ್ಬಿಟ್ಟು ಯಾವ ಸೈಡು ಕಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡಿದರು. ಮಾರ್ಕ್ ಮಾಡಿಬಿಟ್ಟು ಬೇಗ ತಿಂದ್ಬಿಟ್ಟು ಬೇಗ ಮಲ್ಕೊಳ್ಳಿ, ಸಿಕ್ಸ್ ತರ್ಟಿಗೆ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ ಆಪ್ರೇಷನ್ ಪ್ರೊಸೀಜರ್ ಅಂತ ಹೇಳಿದ್ರು. ಸೊ ನಾನು ಬೇಗ ತಿಂದ್ಬಿಟ್ಟು ಅರ್ಲಿಯಾಗೆ ಮಲ್ಕೊಂಬಿಟ್ಟೆ. ಸೊ ಬೇಗ ಎದ್ದೊಳ್ಬಿಟ್ಟು ಬ್ರಷ್ ಮಾಡಿ ಸ್ನಾನ ಮಾಡಿ ಫ್ರೆಶ್ ಆದೆ. ಫ್ರೆಶ್ ಆಗಿದ ತಕ್ಷಣ ನರ್ಸ್ ಬಂದು ಇನ್ನೊಂದು ಆ್ಯಂಟಿಬಯೋಟಿಕ್ಸ್ ಕೊಟ್ಟರು. ಅದಾದಮೇಲೆ ನನ್ನ ವಾರ್ಡ್ಗೆ ನಮ್ಮ ಡ್ಯಾಡಿ ಬಂದಿದ್ದರು. ಸೊ ನಾನು ಡ್ಯಾಡಿ ಇಬ್ಬರು ಮಾತಾಡ್ತಿದ್ರಿ. ಮಾತಾಡ್ಕೊಂಡು ಇಬ್ಬರು ಧೈರ್ಯ ತೊಗೊಂಡ್ರಿ. ನಾನು ಹೇಳ್ತಿದ್ದೆ ನಮ್ಮಪ್ಪಗೆ, ಆಪ್ರೇಷನ್ ಆದಮೇಲೆ ಪ್ರಾಪರ್ ರೆಸ್ಟ್ ತೊಗೊಂಡು ರಿಕವರ್ ಆದಮೇಲೆ ಒಳ್ಳೊಳ್ಳೆ ಟೆಂಪಲ್ಸ್ಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬರೋಣ ಅಂತ. ಸೊ ನನ್ನ ಮೊಬೈಲು ಸ್ವಿಚ್ ಆಫ್ ಮಾಡಿಬಿಟ್ಟು ನಮ್ಮ ಅಕ್ಕ ಕೊಟ್ಬಿಟ್ಟು ಇಬ್ಬರು ಆಪ್ರೇಷನ್ಗೆ ರೆಡಿ ಆದ್ರಿ. ಸೊ ಫ್ರೆಂಡ್ಸ್, ಇದು ನನ್ನ ಪ್ರೀ ಆಪ್ರೇಷನ್ ವಿಡಿಯೋ. ಪ್ಲೀಸ್ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೋಸ್ಟ್ ಆಪ್ರೇಷನ್ ಸ್ಟೇಟಸ್ ಕೂಡ ಅಪ್ಡೇಟ್ ಮಾಡ್ತೀನಿ. So until that, stay healthy, stay safe. ನಮಸ್ಕಾರ.